ಉಡುಪಿ ಜಿಲ್ಲಾ ಮುಖಂಡರಾದಂಥ ದಲಿತ ಸಂಘರ್ಷ ಸಮಿತಿಯ ನಾಯಕರು ಆದಂಥ ಶ್ಯಾಮ್ ಬಿರ್ತಿ ಅವರು ಮತ್ತು ನಮ್ಮ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದ ರಾಜ್ಯ ಸಂಘಟನಾ ಸಂಚಾಲಕರಾದಂಥ ಉಡುಪಿ ಇಂದ ಬಂದಿರುವಂಥ ನಮ್ಮ ಸುಂದರ್ ಮಾಸ್ಟ್ರು ಹಾಗೂ ನಮ್ಮ ಮಂಗಳೂರು ಉಡುಪಿ ಜಿಲ್ಲೆಯ ಸಂಚಾಲಕರಾದಂಥ ನಮ್ಮ ಮಂಜುನಾಥ್ ಗಿಳಿಯಾರವರು ಮತ್ತು ಹಾಗೂ ಇನ್ನೂ ಅನೇಕ ನಮ್ಮ ಪದಾಧಿಕಾರಿಗಳು ಇವತ್ತು ಈ ಕಾರ್ಯಕ್ರಮಕ್ಕೆ ರಾತ್ರಿ ಹಗಲು ದುಡಿದು ಸುಮಾರು ಜನರನ್ನು ಅಲ್ಲಿಂದ ಏಳೆಂಟು ಬಸ್ಸುಗಳಲ್ಲಿ ರಾತ್ರಿಯೆಲ್ಲ ಅವರು ನಿದ್ದೆಗೆಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅಂದರೆ ಬಾಬಾ ಸಾಹೇಬ್ರ ಬಗ್ಗೆ ಅವರಿಗಿರುವಂಥ ಅಭಿಮಾನ ಏನು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಂಗಾಗಿ ಅಮಿತ್ ಶಾ ಅಂತಹ ಒಬ್ಬ ರೋಗಿಷ್ಠ ಮನಸ್ಸಿನ ವ್ಯಕ್ತಿ ಬಾಬಾ ಸಾಹೇಬ್ರ ಬಗ್ಗೆ ಮಾತಾಡಿದ್ರೆ ಅದೇನೂ ಆಗೋದಿಲ್ಲ. ಆದರೆ ಅವ್ರು ಅರ್ಥ ಮಾಡ್ಕೊಳ್ಬೇಕು, ಬಾಬಾ ಸಾಹೇಬ್ರನ್ನ ಮುಟ್ಟಿದ್ರೆ ಅದು ಜೇನುಗೂಡಿಗೆ ಕೈ ಹಾಕಿದಾಗೆ, ಕೈ ಹಾಕಿದ್ರೆ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ಇವತ್ತು ಇಡೀ ದೇಶ ತೋರಿಸಿದೆ. ಈ ಸಂಘಿ ಗ್ಯಾಂಗ್ಗಳು ಇವರು ನಿರಂತರವಾಗಿ ಸಂವಿಧಾನದ ಮೇಲೆ ದಾಳಿಯನ್ನ ಮಾಡ್ತಾ ಇದ್ದಾರೆ, ಪ್ರಜಾಪ್ರಭುತ್ವದ ಮೇಲೆ ದಾಳಿಯನ್ನ ಮಾಡ್ತಾ ಇದ್ದಾರೆ. ಇವತ್ತು ಭಾರತದ ಜನತೆ ಎದುರಿಸ್ತಾ ಇರುವಂತಹ ಸಂಕಟಗಳೇನು? ಹಸಿವಿದೆ, ನಿರುದ್ಯೋಗ ಇದೆ, ಬಡತನ ಮೇರೆ ಮೀರಿದೆ. ಇವನು ಹೇಳಿ ಇವರು ಹೇಳಿದ್ದೇನು, ಅಚ್ಚೇ ದಿನ್ ಅಚ್ಚೇ ದಿನ್ ತರ್ತೀವಿ ಅಂದರು. ಎಲ್ಲಿದೆ ಅಚ್ಚೇ ದಿನ್? ಮಕ್ಕಳು ಇವತ್ತು ತಾಯಂದಿರು ಮಕ್ಕಳಿಗೆ ಹಾಲು ಕುಡಿಸ್ಲಾರ್ದಿರ ವಿಷ ಕೊಡ್ತಾ ಇದ್ದಾರೆ. ನಿರುದ್ಯೋಗಿ ಯುವಕರು ಇವತ್ತು ನೇಣ ಹಾಕೊಳ್ತಾ ಇದ್ದಾರೆ. ಇದು ದೇಶದ ಸ್ಥಿತಿ ಇವತ್ತು. ಇದಕ್ಕೆ ಪರಿಹಾರ ಸಂವಿಧಾನದಲ್ಲಿದೆ. ಸಂವಿಧಾನ ಏನು ಹೇಳುತ್ತೆ? ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಕೊಡಿ ಅಂತ ಹೇಳಿದ್ರೆ ಇವರು ಬರೀ ಅದಾನಿ ಅಂಬಾನಿಗಳಿಗೆ ಗುಲಾಮರಾಗಿ ಕೋಟಿಗಟ್ಟಲೆ ಹಣವನ್ನು ಅವ್ರಿಗೆ ಕೊಟ್ಟು ದೇಶವನ್ನ ಭಿಕಾರಿಗಳಿಗೆ ಮಾಡುತ್ತಾ ಇದ್ದಾರೆ ಇವರು. ಹಾಗಾಗಿ ಅವ್ರಿಗೇನಂದ್ರೆ ಸಂವಿಧಾನದ ಮೇಲೆ ಸಿಟ್ಟು, ಅದು ಬಾಬಾ ಸಾಹೇಬ್ರ ಮೇಲಿರುವ ಸಿಟ್ಟಿದೆಯಲ್ಲ, ಅದು ಈ ದೇಶದ ಪ್ರಜಾಪ್ರಭುತ್ವದ ಬಗ್ಗೆ ಮತ್ತು ಈ ಅಲಕ್ಷಿತ ಸಮುದಾಯಗಳು, ದಮನಿತ ಸಮುದಾಯಗಳು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, ಈ ಪ್ರಶ್ನೆಯನ್ನ ಎದುರಿಸಲಾರದಂಥ ಏಡಿಗಳು ಇವತ್ತು ಆ ರೀತಿ ಮಾತಾಡ್ತಾ ಇದ್ದಾವೆ. ಅವರಿಗೆ ಇವತ್ತು ಇಡೀ ದೇಶ ಆ ಸಂಘಿ ಗ್ಯಾಂಗಿಗೆ ಹೇಳಿದೆ, ಇನ್ನು ಮುಂದೆ ಈ ರೀತಿ ಏನಾದರೂ ನಾಲಿಗೆಯನ್ನು ಹರಿಬಿಟ್ರೆ, ಇನ್ನು ಮುಂದೆ ಈ ರೀತಿಯ ವಿಚಾರಗಳನ್ನು ಹೇಳಿದ್ರೆ ಮತ್ತೆ ಅದಕ್ಕೆ ತಕ್ಕ ಪ್ರತಿಫಲವನ್ನು ದೇಶದ ಜನ ನಿಮಗೆ ಕೊಡ್ತಾರೆ ಅನ್ನುವಂಥ ಎಚ್ಚರಿಕೆಯ ಸಂದೇಶವನ್ನು ಇವತ್ತು ದೇಶದ ಜನ ಕೊಟ್ಟಿದ್ದಾರೆ. ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು. ಎಲ್ಲ ಜಾತಿಗಳಲ್ಲಿ ಬಡವರಿದ್ದಾರೆ, ಎಲ್ಲ ಧರ್ಮಗಳಲ್ಲೂ ಬಡವರಿದ್ದಾರೆ, ಇದಾರಲ್ವೋ?
ಮತ್ತೆ ಅವ್ರ ಕಷ್ಟಗಳು ಕೇಳಬೇಕಲ್ವ? ಅದು ಬಿಟ್ಬಿಟ್ಟು ಒಂದು ಧರ್ಮದ ಮೇಲೆ ಇನ್ನೊಂದು ಧರ್ಮದವ್ರನ್ನ ಕ ಕ- ಏನು ಎತ್ಕಟ್ಟೋದು, ಅದರಲ್ಲಿ ಓಟಿನ ಬೇಟೆ ಆಡೋದು, ಇದೆಲ್ಲ ಸರಿಯಲ್ಲ. ಅದರಿಂದ ಇವರು ಇದನ್ನು ಬಿಡಬೇಕು. ಇವರು ಯಾರು ಈ R S S B J ಪಿಯ ಸಂಘ ಪರಿವಾರ ಇದೆಯಲ್ಲ, ಇನ್ನು ಮುಂದೆ ಇವ್ರ ಆಟ ಈ ದೇಶದಲ್ಲಿ ನಡೆಯೋದಿಲ್ಲ. ಅದಕ್ಕೆ ಅಂಬೇಡ್ಕರ್ ವಾದಿಗಳು ತೀವ್ರವಾಗಿ ಇವತ್ತು ಎಚ್ಚೆತ್ಕೊಂಡಿದ್ದಾರೆ. ಇದು ಸಿದ್ ಸೈದ್ಧಾಂತಿಕ ಹೋರಾಟ, ಇದು ವ್ಯಕ್ತಿಗತ ಹೋರಾಟ ಅಲ್ಲ. ಇದು ಮನುಧರ್ಮಶಾಸ್ತ್ರ ಮತ್ತು ಸಂವಿಧಾನದ ನಡುವೆ ನಡೀತಾ ಇರುವಂಥ ದೊಡ್ಡ ಹೋರಾಟ, ಸಂಘರ್ಷ ಇದು. ಈ ಸಂಘರ್ಷದಲ್ಲಿ ಸಂವಿಧಾನ ಗೆದ್ದೇ ಗೆಲ್ಲುತ್ತೆ.